ನಮಸ್ಕಾರ ಫ್ರೆಂಡ್ಸ್, ರಾಂಚಿ ಮೈದಾನದಲ್ಲಿ ಇವತ್ತು ಒಬ್ಬನೇ ರಾಜ, ಒಬ್ಬನೇ ಸಾಮ್ರಾಟ, ಅದು ನಮ್ಮ ರನ್ ಮಷಿನ್ Virat Kohli. ಇವತ್ತು ಕೊಹ್ಲಿ ಆಟ ನೋಡಿ ಸೌತ್ ಆಫ್ರಿಕಾ ಬೌಲರ್ಸ್ ಕಂಗಾಲಾಗಿದ್ದಾರೆ. ಸೆಂಚುರಿ ಹೊಡೆದಿದ್ರು ಓಕೆ, ಆದ್ರೆ ಆ ಒಂದೇ ಓವರ್ನಲ್ಲಿ ಕೊಹ್ಲಿ ಆಡಿದ ಆಟ ಇದೆಯಲ್ಲ, ಅಬ್ಬಬ್ಬ! ನಾಲ್ಕು ಆರು ಆರು ನಾಲ್ಕು, ಒಂದೇ ಓವರ್ನಲ್ಲಿ ಬರೋಬ್ಬರಿ ಇಪ್ಪತ್ತೊಂದು ರನ್ ಚಚ್ಚಿ ಬೌಲರ್ ನಿದ್ದೆಗೆಡಿಸಿದ್ದಾರೆ. ಅಷ್ಟೇ ಅಲ್ಲ, ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಅವರ ಮತ್ತೊಂದು ಮಹಾನ್ ದಾಖಲೆಯನ್ನ ಕೊಹ್ಲಿ ಪುಡಿ ಪುಡಿ ಮಾಡಿದ್ದಾರೆ. ಏನದು ರೆಕಾರ್ಡ್? ಆ ಓವರ್ನಲ್ಲಿ ಏನಾಯ್ತು? ಬನ್ನಿ ನೋಡೋಣ. Welcome to Sports Eleven Kannada. ಕ್ರಿಕೆಟ್ನ ಪ್ರತಿಯೊಂದು ರೋಚಕ ಕ್ಷಣಗಳಿಗಾಗಿ ಈಗಲೇ Subscribe ಮಾಡಿ. ಸ್ನೇಹಿತರೆ, ಮೊದಲಿಗೆ ಆ ಇತಿಹಾಸದ ಬಗ್ಗೆ ಮಾತಾಡೋಣ. Virat Kohli ಇವತ್ತು ಕೇವಲ ನೂರು ಎರಡು ಎಸೆತಗಳಲ್ಲಿ ತಮ್ಮ ಏಕದಿನ ವೃತ್ತಿ ಜೀವನದ ಐವತ್ತೆರಡನೇ ಶತಕ ಪೂರೈಸಿದ್ದಾರೆ. ಇದರೊಂದಿಗೆ ಒಂದು ವಿಶ್ವ ದಾಖಲೆ ಬರೆದಿದ್ದಾರೆ. ಅದೇನಪ್ಪಾ ಅಂದ್ರೆ, ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಒಂದೇ ಮಾದರಿಯಲ್ಲಿ ಅತಿ ಹೆಚ್ಚು ಶತಕ ಬಾರಿಸಿದ ಕೀರ್ತಿ ಈಗ ಕೊಹ್ಲಿ ಪಾಲು. ಇಷ್ಟು ದಿನ ಸಚಿನ್ ತೆಂಡೂಲ್ಕರ್ ಟೆಸ್ಟ್ನಲ್ಲಿ ಐವತ್ತೊಂದು ಶತಕ ಬಾರಿಸಿ ಟಾಪ್ ಆಗಿದ್ರು. ಈಗ ಕೊಹ್ಲಿ ಏಕದಿನದಲ್ಲಿ ಐವತ್ತೆರಡು ಶತಕ ಬಾರಿಸಿ ಸಚಿನ್ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ. ಸೆಂಚುರಿ ಆಯ್ತು, ಇನ್ನೇನು ಆರಾಮಾಗ ಆಡ್ತಾರೆ ಅನ್ಕೊಂಡಿದ್ವಿ. ಆದ್ರೆ ಅಸಲಿ ಪಿಕ್ಚರ್ ಶುರು ಆಗಿದ್ದೇ ಆಮೇಲೆ. ಸೌತ್ ಆಫ್ರಿಕಾ ಸ್ಪಿನ್ನರ್ ಪ್ರೆನಲನ್ ಸುಬ್ರೇನ್ ಬೌಲಿಂಗ್ಗೆ ಬಂದ್ರು. ಆಮೇಲೆ ಆಗಿದ್ದು ಕೋಲಾಹಲ. ಕೊಹ್ಲಿ ಗೇರ್ ಚೇಂಜ್ ಮಾಡಿದ್ರು. ಮೂರನೇ ಬಾಲ್ ಒಂದು ಕ್ಲಾಸಿಕ್ ಫ್ಲಿಕ್ ಶಾಟ್, ಬೌಂಡ್ರಿ. ನಾಲ್ಕನೇ ಬಾಲ್ ಕಾರ್ನರ್ ಕಡೆಗೆ ಭರ್ಜರಿ ಸಿಕ್ಸರ್. ಐದನೇ ಬಾಲ್ ಸುಮ್ನೆ ಇರ್ತಾರ ನಮ್ ಕಿಂಗ್? ಲಾಂಗ್ ಆನ್ ಮೇಲೆ ಇನ್ನೊಂದು monster sixer. Last ball extra cover ಕಡೆಗೆ ಡ್ರೈವ್ ಮಾಡಿ ಮತ್ತೆ ಬೌಂಡ್ರಿ. ಹೀಗೆ ಒಂದೇ ಓವರಲ್ಲಿ ನಾಲ್ಕು ಆರು ಆರು ನಾಲ್ಕು ಅಂತ ಬೌಂಡ್ರಿ ಮಳೆ ಸುರಿಸಿ ಇಪ್ಪತ್ತೊಂದು ರನ್ ದೋಚಿದ್ರು. ಸುಬ್ರೇನ್ ಮುಖ ನೋಡೋದಕ್ಕೆ ಪಾಪ ಅನಿಸ್ತಿತ್ತು. ಇದನ್ನ ಅಲ್ವಾ ಫ್ರೆಂಡ್ಸ್ ರೌದ್ರಾವತಾರ ಅನ್ನೋದು? Virat Kohli ಫಾರ್ಮ್ ನೋಡಿದ್ರೆ ಇನ್ನೂ ಎಷ್ಟೆಲ್ಲ ರೆಕಾರ್ಡ್ ಮುರಿತಾರೋ ಗೊತ್ತಿಲ್ಲ. ನಿಮ್ಗೆ ಕೊಹ್ಲಿಯ ಈ ಇನ್ನಿಂಗ್ಸ್ನಲ್ಲಿ ಯಾವ ಶಾಟ್ ಇಷ್ಟ ಆಯ್ತು? ಆ ಎರಡು ಸಿಕ್ಸರ್ಗಳ ಅಥವಾ ಕವರ್ ಡ್ರೈವ್? comment ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಸ್ಪೋರ್ಟ್ಸ್ ಧಮಾಕ ನ್ಯೂಸ್ಗಾಗಿ Sports Eleven Kannada ನೋಡ್ತಾ ಇರಿ, ನೋಡ್ತಾ ಇರಿ. ಜೈ ಹಿಂದ್.